ಬಿಡಿ ನಾನು ಸ್ತ್ರೀಗಳ ಬಗ್ಗೆ ಒಂದು ಮಾತನ್ನೇ ಹೇಳಬೇಕಂದ್ರೆ ಮೊನ್ನೆ ಅವರು ಪ್ರೆಸ್ ಮೀಟನ್ನು ನಾನು ನೋಡಿದೆ ಅವ್ರು ಮಾತಾಡೋದನ್ನ ನಾನು ಕೇಳಿದೆ ಸುಮಾರು ಎಂಬತ್ತು ಪರ್ಸೆಂಟ್ ಬಿ ಜೆ ಪಿಯಲ್ಲಿ ಪಂಚಮಸಾಲಿಗಳಂತ ಮಾತಾಡಿದ್ರು ಅದರಿಂದ ನನ್ನ ಮನಸ್ಸಿಗೆ ಬಹಳ ನೋವಾಗಿದೆ ನಮ್ಮೆಲ್ಲರ ಮನಸ್ಸಿಗೆ ಬಹಳ ನೋವಾಗಿದೆ ಯಾಕಂದರೆ ಪಂಚಮಸಾಲಿ ಹೋರಾಟದಲ್ಲಿ ಪಕ್ಷಾತೀತವಾಗಿ ಎಲ್ಲ ಪಕ್ಷದ ಮುಖಂಡರು ನಾವು ಭಾಗವಹಿಸಿದ್ವಿ ಬಹಳಷ್ಟು ಜನ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಲಿಂಗಾಯತರು ಆರಿಸ್ಬರ್ಲಿಕ್ಕೆ ಬೇರೆಯವರು ಬರಲಿಕ್ಕೆ ರಿಸರ್ವ್ ಕಾನ್ಸ್ಟಿಟ್ಯುವೆನ್ಸಿನಲ್ಲಿ ಬೆಳಗಾಮದ್ದಲ್ಲಿ ಏನು ಮೂರು ರಿಸರ್ವ್ ಕಾನ್ಸ್ಟಿಟ್ಯುವೆನ್ಸಿ ಇದ್ದಾವೆ ಮೂರು ರಿಸರ್ವ್ ಕಾನ್ಸ್ಟಿಟ್ಯುವೆನ್ಸಿನಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳು ಎರಡರಲ್ಲಿ ಗೆದ್ದು ಬರಲಿಕ್ಕೆ ಲಿಂಗಾಯತರು ಮತ್ತು ಪಂಚಮಸಾಲಿಗಳು ಕಾರಣ ಅನ್ನೋದನ್ನು ನಾನು ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ ಅದಕ್ಕೆ ಶ್ರೀಗಳೇನು ಮಾತಾಡಿದ್ರಲ್ಲ ಏಯ್ಟಿ ಪರ್ಸೆಂಟು ಬಿ ಜೆ ಪಿ ಅಂತ ಅದು ಯಾಕೋ ಎಲ್ಲೋ ನನ್ನ ಮನಸ್ಸಿಗೆ ನೋವಾಗಿದೆ ಶ್ರೀಗಳು ಈ ರೀತಿ ಮಾತನಾಡಬಾರ್ದಾಗಿತ್ತು ಇನ್ನು ಯಾಕಂದರೆ ಇಡೀ ಪಂಚಮಸಾಲಿಗಳನ್ನು ಏನು ನಾವು ಅವ್ರಿಗೇನು ಯತ್ನಾಳ್ ಅವ್ರಿಗೇನು ನಾವು ಬರೆದು ಕೊಟ್ಟಿಲ್ಲ ಹೋರಾಟ ಮಾಡ್ತಾರೆ ಬೆಳಗಾವಿ ವೈಯಕ್ತಿಕ ವಿಚಾರ ಆಗುತ್ತೆ ಅವಾಗ ಸಮಾಜ ಮುಖಂಡವಾಗಿ ಏನ್ರಿ ನಾನು ಕಾಂಗ್ರೆಸ್ ಪಕ್ಷದವ್ಳು ಅವ್ರು ಬಿಜೆಪಿ ಪಕ್ಷದವರು ಎಲ್ಲಾದ್ರೂ ಆ ರೀತಿ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ ಸಮಾಜ ಬೇರೆ ಪಕ್ಷ ಬೇರೆ ಪಕ್ಷದ ಆಂತರಿಕ ವಿಚಾರದಲ್ಲಿ ಈ ಸ್ವಾಮೀಜಿಗಳ ತಲೆ ಹಾಕುವುದು ಎಷ್ಟು ಸರಿ ನೋಡಿ ಪಕ್ಷಗಳು ಸರ್ಕಾರಕ್ಕೆ ಯಾವಾಗಿದ್ರೂ ಮುಂಚೆಯಿಂದ ಸ್ವಾಮೀಜಿಗಳಾಗಲಿ ಮಠಮಾನ್ಯರಾಗಲಿ ಅವರು ಅವರಿಗೆ ಮಾರ್ಗದರ್ಶನವನ್ನು ಕೊಡಬೇಕು ಎಲ್ಲಾದರೂ ಏನಾದರೂ ತಪ್ಪಿದ್ರೆ ಇದನ್ನು ಮಾಡಿದ್ರೆ ಆದರೆ ಎಲ್ಲ ಕಡೆ ಒಂದು ಇತಿಮಿತಿ ಅಂತ ಇರಬೇಕು ಅದು ಅತಿ ಆಗಬಾರ್ದು